ಬೆಂಗಳೂರಿನ ಪ್ರತಿಷ್ಠಿತ ಸಭಾಂಗಣದಲ್ಲಿ ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಹೇಳಿ ಸರ್.
ನಮಸ್ಕಾರ. ಆ, ನಮ್ಮದು ಪೂರ್ಣ ಪ್ರಮತಿ ಗುರುಕುಲ ಅಂತ ಗಿರಿನಗರದಲ್ಲಿ ಇದೆ. ಈ ಒಂದು ಗುರುಕುಲವು ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಏನು ಅಂತ ಹೇಳಿದ್ರೆ, ಇದು ಸಾಮಾನ್ಯ ಒಂದು ಶಾಲೆಯಂತೆ ಅಲ್ಲ. ಇಲ್ಲಿ ನಾವು ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಪರಂಪರಾ ಬೀಜ ರಕ್ಷಣೆಯನ್ನ ಹಾಗೂ ಭಾರತೀಯ ಶಿಕ್ಷಣ ಪದ್ಧತಿಯನ್ನ, ಸಂಸ್ಕೃತಿ ಸಂಸ್ಕಾರಗಳನ್ನ, ಸಂಸ್ಕೃತಗಳನ್ನ ಇವೆಲ್ಲವೂ ಕೂಡ ಕಲಿಸಿಕೊಡ್ತಾ ಇದೆ. ಆ ಹಾಗಾಗಿ ಇದೊಂದು ವಿಶೇಷ ಶಾಲೆಯಂತೆ. ಜೊತೆಗೆ ಈಗಿನ ಆಧುನಿಕ ಕಾಲದಲ್ಲಿ ಏನೇನು ಬೇಕೋ ಆ ವಿದ್ಯೆಗಳನ್ನು ಕೂಡ ಕಲಿಸಿಕೊಡ್ತಾ, ವಿಶೇಷವಾಗಿ ಭಾರತೀಯ ಶಿ- ಶಿಕ್ಷಣ ಪದ್ಧತಿಯನ್ನ ಉಳಿಸುವಂತಹ ನಿಟ್ಟಿನಲ್ಲಿ ಹಾಗೂ ಪರಂಪರಾ ಬೀಜ ರಕ್ಷಣೆಯಲ್ಲಿ ನಮ್ಮದು ಮಹತ್ವದ ಪಾತ್ರವಾಗಿದೆ. ಈ ದಿವಸ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಪುಟ್ಟ ಪುಟ್ಟ ಮಕ್ಕಳು ಅಂತ ಹೇಳಿದ್ರೆ nursery, L K G, U K G ಮಕ್ಕಳು ಹಾಗೂ ಒಂದನೇ ತರಗತಿ ಮಕ್ಕಳು ಇಷ್ಟೆಲ್ಲ ಸೇರಿಕೊಂಡು ಅನೇಕ ವಿಧವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ರು. ಮಾಡಿದ್ರೆ ಅಂತ ಹೇಳಿದ್ರೆ, ಇಲ್ಲಿ ಯಾವುದೋ ಒಂದು ಆ ಆ, ಒಂದು ಚಲನಚಿತ್ರದ ಡ್ಯಾನ್ಸು ಅಥವಾ ಬೇರೆ ಯಾವುದೋ ಡ್ಯಾನ್ಸ್ಗಳಲ್ಲ, ನಮ್ಮ ಅನೇಕ ಹಬ್ಬಗಳನ್ನ ಮಕ್ಕಳಿಗೆ ಪರಿಚಯ ಮಾಡಿಸ್ಕೊಟ್ರು. ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಗೊತ್ತಾಗ್ತಾ ಇತ್ತು ಏನು ಅಂತ ಹೇಳಿದ್ರೆ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಇಷ್ಟೆಲ್ಲ ಹಬ್ಬಗಳಿದೆಯಾ ಅನ್ನುವುದನ್ನ ಮಕ್ಕಳು ಬಹಳ ಸುಂದರವಾಗಿ ಅದನ್ನ ನಮ್ಗೆ ತಿಳಿಸಿಕೊಟ್ರು. ಜೊತೆಗೆ ಅನೇಕ ಭಗವಂತನ ಅವತಾರಗಳ ಮೂಲಕ ನಮ್ಮ ಇಡೀ ಒಂದು ಹಿಂದೂ ಸಂಪ್ರದಾಯವನ್ನ ಎಲ್ಲವನ್ನು ಕೂಡ ನಮಗೆ ಚೆನ್ನಾಗಿ ಬಿಂಬಿಸಿಕೊಟ್ಟಿದ್ದಾರೆ ಮಕ್ಕಳೆಲ್ಲರೂ ಕೂಡ. ಆ ಈ ಒಂದು ದಿವಸ ಈ ಒಂದು ಆ, ನಾವು ಕಾರ್ಯಕ್ರಮ ಈ ಒಂದು ಸ್ಥಳದಲ್ಲಿ ಅಂತಹ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ. ಆ ಎಲ್ಲ ಮಕ್ಕಳು ಬಹಳ ಸುಂದರವಾಗಿದ್ದಾರೆ. ನೀವೆಲ್ಲರೂ ಕೂಡ ನಮ್ಮ ನಮ್ಮ ಒಂದು ಗುರುಕುಲಕ್ಕೆ ಬನ್ನಿ, ಭೇಟಿಯಾಗಿ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸುವಂತಹ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ. ಜೈ ಹಿಂದ್, ಜೈ ಭಾರತ್.
ಒಂದು ನಿಮಿಷ, ಒಂದು ನಿಮಿಷ.
ಗಾಡಿ ತಂದು.
ನೀವು ಮಲ್ಕೊಂಡು ಹೋಗಿ ಆರಾಮ್ ತಿನ್ನಿ ಕಾಫಿ ಜೊತೆ.